ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಬ್ರಹ್ಮಶ್ರೀ ನಾರಾಯಣ ಗುರು ಜಯಂತಿ ಉತ್ಸವದ ಈ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಪೂಜ್ಯ ವಿಖ್ಯಾತ ಆನಂದ ಸ್ವಾಮೀಜಿಗಳಿಗೆ ನಮಸ್ಕರಿಸಿ, ಪೂಜ್ಯ ರೇಣುಕಾನಂದ ಸ್ವಾಮೀಜಿಗಳಿಗೆ ನಮಸ್ಕರಿಸಿ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಹಿಂದುಳಿದ ವರ್ಗಗಳ ಕಲ್ಯಾಣ ಸಚಿವರು ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರು ಆದಂಥ ಶ್ರೀ ಶಿವರಾಜ್ ತಂಗಡಗಿಯವರೇ, ಪ್ರಾಥಮಿಕ ಶಿಕ್ಷಣ ಮತ್ತು ಪ್ರೌಢ ಶಿಕ್ಷಣ ಸಚಿವರಾದಂಥ ಶ್ರೀ ಮಧು ಬಂಗಾರಪ್ಪ ಅವರೇ, ಕರ್ನಾಟಕ ಪ್ರದೇಶ ಆರ್ಯ ಈಡಿಗರ ಸಂಘದ ಅಧ್ಯಕ್ಷರಾದಂಥ ಡಾಕ್ಟರ್ ಎಂ ತಿಮ್ಮೇಗೌಡ ಅವರ, ಬಿಲ್ಲವ ಅಸೋಸಿಯೇಷನ್ನ ಅಧ್ಯಕ್ಷರಾದಂಥ ಎಂ ವೇದಕುಮಾರ್ ಅವರ, ಉಪನ್ಯಾಸಕರಾಗಿ ಆಗಮಿಸಿರ್ತಕ್ಕಂಥ ಡಾಕ್ಟರ್ ಗಣೇಶ್ ಅಮೀನ್ ಸಂಕಮಾರ್ ಅವರ, ಕರೆಕ್ಟ್ ಹೆಸರು ಸಂಕಮಾರ್, ಇತರ ಎಲ್ಲ ಹಿರಿಯ ಅಧಿಕಾರಿಗಳೇ, ಈಡಿಗ ಮತ್ತು ಬಿಲ್ಲವ ಸಂಘದ ಎಲ್ಲ ಪದಾಧಿಕಾರಿಗಳೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಆತ್ಮೀಯ ಸೋದರ ಸೋದರಿಯರೇ, ಇತರ ಎಲ್ಲ ಸ್ನೇಹಿತರೇ, ಮಾಧ್ಯಮದ ಗೆಳೆಯರೇ, ಇವತ್ತು ಕರ್ನಾಟಕದಾದ್ಯಂತ ಸರ್ಕಾರದ ವತಿಯಿಂದ ಎಲ್ಲ ಜಿಲ್ಲೆಗಳು ಮತ್ತು ತಾಲೂಕುಗಳಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಯಾಕಂತಂದ್ರೆ ನಾರಾಯಣ ಗುರು ಆಕಸ್ಮಿಕವಾಗಿ ಈಡಿಗರ ಜಾತಿನಲ್ಲಿ ಹುಟ್ಟಿದ್ದವರು. ಅವರು ಕೇರಳದಲ್ಲಿ ಜನಿಸಿದಂಥವ್ರು. ಆದರೆ ಹುಟ್ಟುವಾಗ ಈಡಿಗರ ಜಾತಿನಲ್ಲಿ ಹುಟ್ಟಿದ್ರು ಅಷ್ಟೇನೆ. ಆದರೆ ಅವರು ಯಾವುದೇ ಧರ್ಮ, ಜಾತಿಗೆ, ಭಾಷೆಗೆ, ಪ್ರದೇಶಕ್ಕೆ ಸೀಮಿತವಾಗಿದ್ದಂಥವರಲ್ಲ. ಅವರು ಒಬ್ಬ ಸಂತರು. ಹೇಗೆ ನಾವು ಬುದ್ಧ, ಬಸವ, ಕನಕದಾಸರು ಇವ್ರನ್ನೆಲ್ಲ ಸಂತರು ಅಂತ ಕರಿತೀವಿ, ಹಾಗೇನೆ ಇವರು ಒಬ್ಬ ಸಂತರು. ಸಮಾಜದಲ್ಲಿ ಸುಧಾರಣೆಯನ್ನು ಬಯಸಿದಂಥವ್ರು. ನಮ್ಮ ಸಮಾಜ ಜಾತಿ ವ್ಯವಸ್ಥೆಯಿಂದ ಕೂಡಿರ್ತಕ್ಕಂಥ ಸಮಾಜ. ಈ ಜಾತಿ ವ್ಯವಸ್ಥೆಯ ಪರಿಣಾಮವಾಗಿ ನಮ್ಮ ಸಮಾಜದಲ್ಲಿ ಅಸಮಾನತೆ ನಿರ್ಮಾಣ ಆಗಿದೆ. ಈ ಅಸಮಾನತೆಯಿಂದಾಗಿ ಬಡವರು, ಶ್ರೀಮಂತರು, ಮೇಲ್ವರ್ಗ, ಕೆಳವರ್ಗ ಹೀಗೆಲ್ಲ ನಿರ್ಮಾಣ ಆಗ್ಬಿಟ್ಟದೆ. ಇದನ್ನು ನಾವು ಮಾಡದ್ದಲ್ಲ, ಹಿಂದೆ ಕೆಲವು ಪಟ್ಟಭದ್ರ ಹಿತಾಸಕ್ತರು ಇದನ್ನು ಮಾಡಿಬಿಟ್ರು. ಚತುರ್ವರ್ಣ ವ್ಯವಸ್ಥೆಯನ್ನು ಜಾರಿಗೆ ತಗೊಬಂದರು. ಬ್ರಾಹ್ಮಣರು, ಕ್ಷತ್ರಿಯರು, ವೈಶ್ಯರು, ಶೂದ್ರರು ಅಂತ ಮಾಡಿಬಿಟ್ರು. ನಾವೆಲ್ಲ ಶೂದ್ರರು.
ಈ ಶೂದ್ರರು ಇವರಿಗೆ ಆಸ್ತಿ ಉತ್ಪಾದನೆ ಮಾಡೋದಷ್ಟೇ ಹೊರತು ಆಸ್ತಿ ಇವ್ರನ್ನ ಇಟ್ಕೊಳ್ಳಂಗಿಲ್ವೇ ಇಲ್ಲ. ವಿದ್ಯೆ ಅಕ್ಷರ ಸಂಸ್ಕೃತಿಯಿಂದ ವಂಚಿತರನ್ನಾಗಿ ಮಾಡಿಬಿಟ್ಟಿದೆ. ಹಾಗಾಗಿ ಎಲ್ಲ ಶೂದ್ರ ಜನಾಂಗ, ಅಸ್ಪೃಶ್ಯ ಜನಾಂಗ ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾದ್ದರಿಂದ ಅವಕಾಶಗಳಿಂದ ವಂಚಿತರಾದ. ನಾರಾಯಣ ಗುರು ಯಾಕೆ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಟ್ಟಿದ್ರು ಅಂತಂದ್ರೆ, ಅಲ್ಲಿ ಕೂಡ ದೇವಸ್ಥಾನಗಳನ್ನು ಕಟ್ಟಿಸಿದ್ರು. ಕದ್ರೋಳಿನಲ್ಲಿರೋ ದೇವಸ್ಥಾನ ಯಾವುದು?
ಕುದ್ರೋಳಿ, ಕುದ್ರೋಳಿ ಗೋಕರ್ಣನಾಥೇಶ್ವರ.
ಕುದ್ರೋಳಿ ಗೋಕರ್ಣ, ಅದು ಗೋಕರ್ಣೇಶ್ವರ.
ಗೋಕರ್ಣನಾಥೇಶ್ವರ
ಯಾರು ಮಾಡೋದು ಅದನ್ನ?
ನಾರಾಯಣ ಗುರುಗಳು.
ಅಲ್ಲಿಗೇನು ಏನು ಇವ್ರನ್ನ ಎಂಥದ್ದು ಅರ್ಚಕರು ಇವರೇ ಬರಬೇಕು ಅಂತ ಹೇಳಿದ್ರ? ಮತ್ತೆ ದೇವರು ಬೇಡ ಅಂದ್ಬಿಡ್ತಾನ? ನಾವು ಅರ್ಚಕನಾದ್ರೆ ಬೇಡ ಅಂದ್ಬಿಡ್ತಾರ? ಯಾರು ಬೇಕಾದ್ರೂ ಆಗ್ಬೋದಲ್ವಾ? ಮತ್ತೆ ನೀವೇ ಒಂದು ಮೂರ್ತಿ ಮಾಡ್ಕೊಂಡು ಪೂಜಿಸಪ್ಪ. ನಿಮ್ಮ ದೇವರು, ನೀವು ಯಾವ್ದನ್ನ ದೇವರು ಅಂತ ಅನ್ಕೋತೀರಿ, ನೀವು ಮನೆ ದೇವರು ಅಂತ ಅನ್ಕೋತೀರಿ, ಅಥವಾ ನೀವು ಯಾವ್ದು ಪೂಜೆ ಮಾಡ್ತಕ್ಕಂಥ ದೇವರು ಅನ್ಕೋತೀರಿ, ಆ ದೇವ್ರನ್ನ ಇಟ್ಬಿಟ್ಟು ದೇವಸ್ಥಾನ ಮಾಡ್ಕೊಳ್ಳಿ. ಯಾವ ದೇವಸ್ಥಾನಕ್ಕೆ ನೀವು ಬೇಡ ಅಂತಾರೆ ಅಲ್ಲಿ ಓಲೇ ಬೇಡಪ್ಪ. ಎಷ್ಟು ಸುಲಭವಾಗಿ ಹೇಳಿದ್ರು ನೋಡಿ. ಆ ದೇವಸ್ಥಾನಕ್ಕೆ ಏನು ಸೇರ್ಸಲ್ಲ ಅಂತಂದ್ರೆ ಅದ್ರ ವಿರುದ್ಧ ಹೋರಾಟ ಯಾಕೆ ಮಾಡಕ್ ಹೋದಿರಿ? ಮೈ ಕೈ ಎಲ್ಲ ನೋವು ಮಾಡ್ಕೊಳಕ್ ಹೋದಿರಿ? ಬೇಡಕ್ಕೆ ಬೇಡ, ನಿಮ್ದೇ ಒಂದು ದೇವಸ್ಥಾನ ಕಟ್ಟಿಸ್ಕೊಳ್ಳಿ ಅಂತ ಹೇಳೋದು ಬಹಳ ಸುಲಭವಾಗಿ ಹೇಳೋದು. ನನಗೆ ಅದಕ್ಕೆ ಬಹಳ ನಾರಾಯಣ ಗುರು ಅಂತಂದ್ರೆ ಬಹಳ ಇಷ್ಟ ಆಗೋದು ಯಾಕಪ್ಪ ಅಂತಂದ್ರೆ, ಸರಳವಾಗಿ ಜನರಿಗೆ ಅರ್ಥವಾಗೋ ರೀತಿಯಲ್ಲಿ ಅವರು ಹೇಳೋದು. ನೋಡಿ, ಯಾರಿಗಾರು ಅರ್ಥ ಆಗತ್ತಲ್ವ? ಒಂದೇ ದೇವರು, ಒಂದೇ ಜಾತಿ, ಒಂದೇ ಮತ, ಅರ್ಥ ಆಗತ್ತಲ್ವ? ಮತ್ತೆ ಅದು ಮಾಡಕ್ಕೆ ಏನ್ ಕಷ್ಟ?
ಸೊ ಇದಕ್ಕೋಸ್ಕರ ನಾರಾಯಣ ಗುರುಗಳನ್ನ ನಾವು ಪೂಜಿಸ್ತೀವಿ, ಗೌರವಿಸ್ತೀವಿ, ಆರಾಧಿಸ್ತೀವಿ, ಮತ್ತೆ ಅವರ ಮಾರ್ಗದರ್ಶನದಲ್ಲಿ ನಡ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಅವತ್ತು ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾಗಿದ್ವು ಅಲ್ಲ, ಇನ್ನೂ ಕೂಡ ಸ್ವಾತಂತ್ರ್ಯ ಬಂದು 77 ವರ್ಷಗಳಾದರೂ ಕೂಡ ಸಂವಿಧಾನ ಬಂದು 50ನೇ ಇಸ್ವಿ ಜನವರಿ 26ನೇ ತಾರೀಕು ನಮ್ಮ ಸಂವಿಧಾನ ಬಂತು. ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಎಲ್ಲರೂ ವಿದ್ಯಾವಂತರಾಗಲಿಕ್ಕೆ ಸಾಧ್ಯ ಆಗಿಲ್ಲ. ಆಗಿದೆಯಾ? ಇನ್ನೂ ಒಂದು 25% ವಿದ್ಯಾವಂತರಾಗಿಲ್ಲ. ಮಂಗಳೂರಿನಲ್ಲಿ ಸ್ವಲ್ಪ ಜಾಸ್ತಿ ಆಗಿರ್ಬೋದು, ಮಂಗಳೂರು ಉಡುಪಿನಲ್ಲಿ. ಅಲ್ಲೂ ಯಾಕಾಯ್ತು ಅಂತಂದ್ರೆ ಕ್ರಿಶ್ಚಿಯನ್ ಮಿಷನರಿಗಳು ಮೊದಲೇ ಬಂದ್ಬಿಟ್ಟಿದ್ರು ಅಲ್ಲಿಗೆ. ಮಂಗಳೂರು ಉಡುಪಿನಲ್ಲಿ ಶಿಕ್ಷಣ ಯಾಕೆ ಜಾಸ್ತಿ ಆಗಿದೆ ಅಂತಂದ್ರೆ ಕ್ರಿಶ್ಚಿಯನ್ ಮಿಷನರಿಗಳು ಅಲ್ಲಿಗೆ ಮೊದಲೇ ಬಂದ್ಬಿಟ್ಟಿದ್ದವು. ಹಂಗಾಗಿ ಎಲ್ಲರೂ ಕೂಡ ವಿದ್ಯೆ ಕಲಿತಕ್ಕಂಥ ಅವಕಾಶಗಳು ಸಿಕ್ತು. ಹಾಗಾಗಿ ವಿದ್ಯಾವಂತರು ವಿದ್ಯೆ ಸಾಕ್ಷರತೆ ಜಾಸ್ತಿ ಆಗಲಿಕ್ಕೆ ಸಾಧ್ಯ ಆಯಿತು. ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಅದಕ್ಕೆ ನೋಡ್ರಿ, ಏನೇ ತೊಂದರೆ ಆದರೂ ಕೂಡ, ಏನೇ ಕಷ್ಟ ಆದರೂ ಕೂಡ ನಾವು ವಿದ್ಯಾವಂತರಾಗಲೇಬೇಕು, ನಮ್ಮ ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡಲೇಬೇಕು. ಇದೇ ನಾರಾಯಣ ಗುರುವಿಗೆ ನಾವು ಸಲ್ಲಿಸ್ತಕ್ಕಂಥ ಗೌರವ. ನಾರಾಯಣ ಗುರುವಿಗೆ ಸಲ್ಲಿಸ್ತಕ್ಕಂಥ ಗೌರವ ಏನಪ್ಪಾ ಅಂತಂದ್ರೆ, ನಾವೆಲ್ಲರೂ ಕೂಡ ವಿದ್ಯಾವಂತರಾಗಬೇಕು, ಮತ್ತೆ ನಾವೆಲ್ಲರೂ ಮನುಷ್ಯರಾಗಬೇಕು ಅಲ್ವಾ? ನಮ್ಮ ಜನ ಹೆಂಗಿದ್ದಾರೆ ಅಂತಂದ್ರೆ, ನಾಯಿ ಪ್ರೀತಿಸ್ತಾರೆ, ಆದ್ರೆ ಮನುಷ್ಯನ ದ್ವೇಷಿಸ್ತಾರೆ ಅಲ್ವಾ? ನಾಯಿ ಪ್ರೀತಿಸ್ಬೇಡಿ ಅಂತ ಹೇಳಲ್ಲ ನಾನು, ಪ್ರೀತಿಸಿ, ಆದ್ರೆ ಅದನ್ನ ಪ್ರೀತಿಸಿ ಮನುಷ್ಯನ ದ್ವೇಷಿಸ್ತಿದ್ದಾರೆ. ಮನುಷ್ಯ ಮನುಷ್ಯನನ್ನೇ ದ್ವೇಷಿಸೋದು, ಅದಾಗಬಾರ್ದು. ಈ ಕರಾವಳಿ ಪ್ರದೇಶದಲ್ಲಿ ಅದನ್ನೆಲ್ಲ ಹೇಳ್ಕೊಟ್ಬಿಡ್ತಾರೆ. ಯಾರ ಮಾತು ಕೇಳಕ್ ಹೋಗ್ಬಿಡಿ, ದಯಮಾಡಿ ಯಾರ ಮಾತು ಕೇಳಕ್ ಹೋಗ್ಬಿಡಿ. ಮನುಷ್ಯನನ್ನ ಪ್ರೀತಿಸಿ, ಯಾವ ಕಾರಣಕ್ಕೂ ದ್ವೇಷಿಸಬೇಡಿ.
ಅದು ವಿದ್ಯೆಯಿಂದ ಬರಬೇಕು. ಆಮೇಲೆ ನಾರಾಯಣ ಗುರುಗಳು ಮೌಢ್ಯಗಳು, ಕಂದಾಚಾರಗಳು ಇವುಗಳ ವಿರುದ್ಧ ಇದ್ರು. ಬಸವಾದಿ ಶರಣರು ಕೂಡ ಇದ್ರು. ಹೆಂಗೆ ನಾವು ಮೌಢ್ಯ ಆವರಿಸ್ಕೊಂಡ್ಬಿಟ್ಟದೆ ನಾವು ಅಂತಂದ್ರೆ, ವಿದ್ಯಾವಂತರಾದರೂ ಕೂಡ ಮೌಢ್ಯಗಳು ಬಿಟ್ಟಿಲ್ಲ ನಾವು. ವೈಜ್ಞಾನಿಕತೆ, ವೈಚಾರಿಕತೆ ಬೆಳೆಸ್ಕೊಳ್ಳಿಕ್ಕೆ ಪ್ರಯತ್ನನೇ ಮಾಡಿಲ್ಲ. ಈಗ ಬಹಳ ಜನ ಶ್ರೀಮಂತರಿರ್ತಾರೆ, ವಿದ್ಯಾವಂತರಿರ್ತಾರೆ. ನೀ ಯಾಕಪ್ಪ ಹಿಂಗಾಗ್ಬಿಟ್ಟಿದ್ಯಾ ಅಂತಂದ್ರೆ ಏನ್ ಮಾಡೋದು, ಕಷ್ಟ ಬಂದ್ಬಿಟ್ರೆ ನಾವು ಏನೋ ಹಿಂದಿನ ಜನ್ಮದಲ್ಲಿ ಪಾಪದ ಕೆಲಸ ಮಾಡ್ಬಿಟ್ಟಿರೋ ಅದಕ್ಕೆ ಹಿಂಗಾಗ್ಬಿಟ್ಟಿದೀವಿ. ಹಿಂದಿನ ಜನ್ಮನೂ ಇಲ್ಲ, ಮುಂದಿನ ಜನ್ಮನೂ ಇಲ್ಲ, ಒಂದೇ ಜನ್ಮ ಇರೋದು. ಯಾವ ಜನ್ಮನೂ ಇಲ್ಲ, ಹಿಂದೇನೂ ಇಲ್ಲ, ಮುಂದೇನೂ ಇಲ್ಲ. ಹಿಂದಿನ ಜನ್ಮದಲ್ಲಿ ಪಾಪದ ಕೆಲಸ ಮಾಡ್ಬಿಟ್ಟಿದ್ದು, ಅದಕ್ಕೆ ಈ ಜನ್ಮದಲ್ಲಿ ಹಿಂಗಾಗ್ಬಿಟ್ಟಿದೀವಿ. ಅದಕ್ಕೆ ಬಸವಾದಿ ಶರಣರು ಈ ಕರ್ಮ ಸಿದ್ಧಾಂತವನ್ನ ಅದರ ವಿರುದ್ಧವಾಗಿ ಬೋಧನೆ ಮಾಡೋದು. ಕರ್ಮ ಸಿದ್ಧಾಂತ, ಹಿಂದಿನ ಜನ್ಮದಲ್ಲಿ ಕರ್ಮ ಮಾಡಿಬಿಟ್ಟಿದ್ದೋ ಅದಕ್ಕೆ ಈ ಜನ್ಮದಲ್ಲಿ ಈ ಥರ ಆಗ್ಬಿಟ್ಟದೆ, ಅದನ್ನೆಲ್ಲ ಬಿಡಬೇಕು. ಹಿಂದಿನ ಜನ್ಮನೂ ಇಲ್ಲ, ಮುಂದಿನ ಜನ್ಮನೂ ಇಲ್ಲ. ಆಮೇಲೆ ಇನ್ನೇನಪ್ಪ ಆಗಿದೆಯಾ ಇದ್ರು, ನೀನು ಯಾಕೆ ಒಬ್ಬ ಎದುರುಗಡೆ ಬ್ರಾಹ್ಮಣರಲ್ಲಿ ಬಡವರು ಬಂದರೂ ಕೂಡ ಅವ್ರಿಗೆ ನಮಸ್ಕಾರ ಸ್ವಾಮಿ ಅಂತ ಕೈ ಮುಗಿತೀವಿ. ಮೇಲ್ಜಾತಿನಲ್ಲಿರ್ತಕ್ಕಂಥ ಬಡವರು ಬಂದರೆ ಅವ್ರಿಗೆ ನಮಸ್ಕಾರ ಸ್ವಾಮಿ ಅಂತ ಬೆಳಿತೀವಿ. ಅದೇ ಶೂದ್ರ ಜಾತಿಗೆ ಸೇರಿದಂಥವ್ರು, ಅಸ್ಪೃಶ್ಯ ಜಾತಿಗೆ ಸೇರಿದಂಥವ್ರು ಶ್ರೀಮಂತರಾಗಿದ್ರು ಕೂಡ, ವಿದ್ಯಾವಂತರಾಗಿದ್ರು ಕೂಡ ಅವರನ್ನ ಅಷ್ಟೊಂದು ಗೌರವದಿಂದ ಮಾತಾಡಿಸಲ್ಲ. ಯಾಕಂತಂದ್ರೆ ನಮಗೆ ಗುಲಾಮ್ಗಿರಿ ವ್ಯವಸ್ಥೆಯಿಂದ ಇನ್ನೂ ಹೊರಗಡೆ ಬರಲಿಕ್ಕೆ ಸಾಧ್ಯ ಆಗಿಲ್ಲ. ಗುಲಾಮ್ಗಿರಿ ಮನಸ್ಸಿನಿಂದ ಹೊರಗಡೆ ಬರಕ್ಕೆ ಸಾಧ್ಯ ಆಗಿಲ್ಲ. ಹೌದಾ ಅಲ್ಲ? ಹೌದು ಅಲ್ವೇನ್ರಿ?
ಒಬ್ಬ ಅಡಿಗೆ ಮಾಡೋ ಭಟ್ಟನ್ ಕಂಡ್ರು ಕೂಡ ನೀವೇನ್ ಮಾಡ್ತೀರಿ? ನಮಸ್ಕಾರ ಸ್ವಾಮಿ. ಅದೇ ಒಬ್ಬ ಶ್ರೀಮಂತ ಬಂದ್ರೆ ಅದೇ ಗೌರವದಿಂದ ಮಾತಾಡಲ್ಲ, ಮಾತಾಡ್ತೀವ? ಅದಕ್ಕೆ ನಾರಾಯಣ ಗುರು ಹೇಳಿದ್ರು, ಎಲ್ಲರೂ ವಿದ್ಯೆ ಕಲೀರಪ್ಪ ಅಂತಂದ್ರು. ನಿಮಗೆ ಸ್ವಾಭಿಮಾನ ಬರಬೇಕು, ಗುಲಾಮ್ಗಿರಿಯಿಂದ ಹೊರಗಡೆ ಬರಬೇಕು, ನೀವು ಮನುಷ್ಯರಾಗಿ ಬಾಳ್ತಕ್ಕಂಥ ಆ ವ್ಯಕ್ತಿತ್ವ ರೂಪಿಸ್ಕೋಬೇಕಾಗ್ತದೆ. ಇಲ್ಲದೆ ಹೋದರೆ ಮನುಷ್ಯತ್ವ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ನಾ ಯಾರಿಗೂ ಅಗೌರವ ಮಾಡಬೇಕು ಅಂತ ನಾ ಯಾರಿಗೂ ಹೇಳಲ್ಲ, ಎಲ್ಲರನ್ನೂ ಗೌರವದಿಂದ ಕಾಣಬೇಕು. ಆದರೆ ಅಗೌರವದಿಂದ ಯಾರನ್ನೂ ಕಾಣಬಾರದು. ನಾವು ಹೇಗೆ ಪ್ರೀತಿಸ್ತೀವಿ, ನಮ್ಮನ್ನ ಬೇರೆಯವರು ಕೂಡ ಪ್ರೀತಿಸ್ತಾರೆ. ಅದೇ ಮನುಷ್ಯತ್ವ ಅಲ್ವಾ? ನಾವು ಬೇರೆಯವ್ರನ್ನ ಪ್ರೀತಿಸ್ತೀವಿ, ನಮ್ಮನ್ನ ಅವ್ರು ಪ್ರೀತಿಸ್ಬೇಕು. ಜಾತಿ ಆಧಾರದ ಮೇಲೆ ತುಚ್ಛವಾಗಿ ಕಾಣ್ತಕ್ಕಂಥದ್ದು ಇದೆಯಲ್ಲ, ಅದು ಹೋಗ್ಬೇಕು. ಯಾವುದೇ ಜಾತಿನಲ್ಲಿ ಹುಟ್ಟಿರ್ಲಿ, ನಾವೇನು ಇಂಥ ಜಾತಿನಲ್ಲಿ ಹುಟ್ಟಬೇಕು ಅಂತ ಅರ್ಜಿ ಹಾಕೊಂಡು ಹುಟ್ಟಿದ್ವಾ? ಜಾತಿ ವ್ಯವಸ್ಥೆ ಇತ್ತಪ್ಪ, ಹುಟ್ಟುಬಿಟ್ಟಿದ್ದೀವಿ. ನನಗೆ ಎಲ್ಲ ಹೆಚ್ಚು ಸವಲತ್ತುಗಳು ಸಿಗ್ತವೆ ಅಂತಂದ್ರೆ ನಾ ಕುರುಬರು ಜಾತಿಲಿ ಹುಟ್ಟೇ ಇರಲಿಲ್ಲ, ಅರ್ಜಿ ಹಾಕೊಂಡು ಮೇಲ್ ಜಾತಿನಲ್ಲಿ ಅರ್ಜಿ ಹಾಕೊಂಡ್ಬಿಡ್ತಿದ್ದೆ, ಅಲ್ಲೇ ಹುಟ್ಸಪ್ಪ ಅಂತ ಅಲ್ವಾ? ಅದನ್ನೇ ನಾರಾಯಣ ಗುರು ಏನ್ ಹೇಳ್ತಾರೆ ಅಂತಂದ್ರೆ, ನೋಡ್ರಯ್ಯ, ನೀವೆಲ್ಲ ಮನುಷ್ಯರಾಗಿ ಬಾಳ್ಬೇಕು. ಯಾವ ಜಾತಿ ವ್ಯವಸ್ಥೆನೂ ಇಲ್ಲ, ಎಂತೇನೂ ಇಲ್ಲ. ವಿದ್ಯೆ ಕಲಿಯಕ್ಕೆ ಜಾತಿ ಏನು ಅಡ್ಡ ಬರಲ್ಲ. ವಿದ್ಯೆ ಯಾರ ಅಪ್ಪನ ಮನೆ ಸೊತ್ತಲ್ಲ. ಅವಕಾಶ ಸಿಕ್ಕಿದ್ರೆ ನೀವು ವಿದ್ಯಾವಂತರಾಯ್ತೀರಿ, ನಾನು ವಿದ್ಯಾವಂತನಾಯ್ತೀನಿ, ಇನ್ನೊಬ್ರು ವಿದ್ಯಾವಂತರಾಯ್ತಾರೆ. ಅಂಬೇಡ್ಕರ್ ಯಾವ ಜಾತಿಯಲ್ಲಿ ಹುಟ್ಟಿದ್ರು? ಅಂಬೇಡ್ಕರ್ ಯಾವ ಜಾತಿಯಲ್ಲಿ ಹುಟ್ಟಿದ್ರು? ಅಸ್ಪೃಶ್ಯ ಜಾತಿನಲ್ಲಿ ಹುಟ್ಟಿದ್ರಲ್ವಾ? ಮತ್ತೆ ಮಹಾ ಮೇಧಾವಿ ಆಗ್ಲಿಲ್ವಾ?
ರಾಮಾಯಣ ಬರೆದವರು ಯಾವ ಜಾತಿಯಲ್ಲಿ ಹುಟ್ಟಿದ್ರು? ವಾಲ್ಮೀಕಿ ಯಾವ ಜಾತಿಯಲ್ಲಿ ಹುಟ್ಟಿದ್ರು? ಬೇಡರ ಜಾತಿಯಲ್ಲಿ ಹುಟ್ಟಿದ್ದವರು. ಅವ್ರು ರಾಮಾಯಣ ಅಂತ ಮಹಾಕಾವ್ಯ ಬರೀಲಿಲ್ವ? ಮಹಾಭಾರತ ಬರೆದವ್ರು ಯಾರು? ವ್ಯಾಸ. ಯಾವ ಜಾತಿಯಲ್ಲಿ ಹುಟ್ಟಿದ್ರು? ಅಂಬಿಗರು. ಅಂಬಿಗರ ಜಾತಿನಲ್ಲಿ ಹುಟ್ಟಿದವರು. ಶಾಕುಂತಲ ನಾಟಕ ಬರೆದವ್ರು ಯಾರು? ಕುರುಬರು. ಅವ ಕಾಳಿದಾಸ. ಅವ ಯಾವ ಜಾತಿಯಲ್ಲಿ ಹುಟ್ಟಿದ್ದ? ಅದರಿಂದ ನಾರಾಯಣ ಗುರು ಯಾವ ಜಾತಿ ಹುಟ್ಟಿದ್ರು? ಈಳುವರು. ಕೇರಳದಲ್ಲಿ ಈಳುವರು ಅಂತ ಕರೀತಾರೆ. ದಕ್ಷಿಣ ಕೋಸ್ಟಲ್ ಏರಿಯಾದಲ್ಲಿ ನಿಮ್ಮನ್ನು ಬಿಲ್ಲವರು ಅಂತ ಕರೀತಾರೆ. ಇಲ್ಲಿ ಈಡಿಗರು ಅಂತ ಕರಿತೀವಿ ಅಲ್ವಾ? ಸೊ ನಾರಾಯಣ ಗುರು ಒಬ್ಬ ಸಂತ ಆಗ್ಬೇಕಾದ್ರೆ ಈ ಜಾತಿಯಿಂದ ಆದ್ರ ಅವರ ನಡವಳಿಕೆಯಿಂದ, ಅವರ ಕಲಿತ ವಿದ್ಯೆಯಿಂದ ಅವರು ಒಬ್ಬ ಸಂತರಾಗಲಿಕ್ಕೆ ಸಾಧ್ಯ ಆಯಿತು. ಇವನ್ನೆಲ್ಲ ಯಾಕೆ ಪೂಜಿಸ್ತಾ ಇದ್ದೀವಿ? ಅವರು ಒಬ್ಬ ದಾರ್ಶನಿಕರು ಅಂತೇಳಿ ಪೂಜಿಸ್ತಾ ಇದ್ದೀವಿ. ದಾರ್ಶನಿಕರಾಗಿದ್ದರು. ಅದಕ್ಕೆ ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ, ಮನುಷ್ಯರಲ್ಲಿ ಒಂದೇ ಜಾತಿಯಪ್ಪ ಇರೋದು, ಒಂದೇ ಮತ ಇರೋದು, ಒಂದೇ ದೇವರು, ಒಂದು ದೇವರು, ಒಂದು ಜಾತಿ, ಒಂದು ಮತ ಅಲ್ವಾ?
ದೇವರು. ಹೌದು.
ನಾರಾಯಣ ಗುರು ಹೇಳೋದನ್ನ ನೀವೆಲ್ಲರೂ ಕೂಡ ಜ್ಞಾಪಕ ಇಟ್ಕೋಬೇಕು ಮತ್ತು ಅದರಂತೆ ನಡ್ಕೋಬೇಕು. ಒಂದು ಜಾತಿ, ಒಂದು ಮತ, ಒಂದು ದೇವರು. ಅವರು ಇನ್ನೊಂದು ಬಹಳ ಪ್ರತಿಪಾದನೆಯನ್ನ ಮಾಡೋದೇನಪ್ಪ ಅಂತಂದ್ರೆ, ಅಸ್ಪೃಶ್ಯರಿಗೆ, ಶೂದ್ರರಿಗೆ ದೇವಸ್ಥಾನದೊಳಗಡೆಗೆ ಬಿಡ್ತಿರ್ಲಿಲ್ಲ. ಅದಕ್ಕೆ ಅದರ ವಿರುದ್ಧ ಸಂಘರ್ಷ ಮಾಡಕ್ ಹೋಗ್ಲಿಲ್ಲ ಅವರು, ಅದ್ರ ವಿರುದ್ಧ ಹೋರಾಟ ಮಾಡಕ್ ಹೋಗಿಲ್ಲ. ಯಾವ ದೇವಸ್ಥಾನಕ್ಕೆ ನಿಮ್ಮನ್ನು ಬಿಡಲ್ಲ ಅಲ್ಲಿ ಹೋಲೇಬೇಡಿಯಪ್ಪ, ನೀವೇ ಒಂದು ದೇವಸ್ಥಾನ ಕಟ್ಕೊಳ್ಳಿ, ನೀವೇ ಒಬ್ಬ ಅರ್ಚಕನ್ ಮಾಡ್ಕೊಳ್ಳಿ. ಈ ತರ ಕೇರಳದಲ್ಲಿ 60ಕ್ಕೂ ಹೆಚ್ಚು ದೇವಸ್ಥಾನಗಳನ್ನು ಕಟ್ಟಿಸಿದ್ರು.